ನಮಸ್ಕಾರ. ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ಏನಿದು ಹೊಸ ಹೆಸರು ತೋರಿಸ್ತಾ ಇದ್ದೀನಿ ಅಂತನಾ? ಇದು ಈಗ ನನ್ನ ಚಾನಲ್ಗಿಟ್ಟಿರೋ ಹೊಸ ಹೆಸರು Nanna paakashaale ಅಂತ ಹೇಳಿ. ನಿಮ್ಗೆ ಇದು ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಈ ಚಾನಲ್ ನೇಮ್ ಹೇಗಿದೆ ಅಂತ. ಇವತ್ತು ನಾನು ನಿಂಬೆಹಣ್ಣು Chithranna ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕೋ ಆ ಇಂಗ್ರೀಡಿಯೆಂಟ್ಸ್ ಇಲ್ಲಿ ಹಾಕಿದ್ದೀನಿ. ನಿಮಗೆ ಜೋಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ, ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಹಾಗೆ ನಾನಿಲ್ಲಿ ಈಗ ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು 4 ಟೀ ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಅದು ಕಾದಾದಮೇಲೆ ಅದಕ್ಕೆ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಸಿಡ್ದಾದ್ಮೇಲೆ ಕಡಲೆ ಬೀಜ ಮತ್ತು ಉದ್ದಿನ ಬೇಳೆನ ಹಾಕೋತಾ ಇದ್ದೀನಿ. ಕಡಲೆಬೇಳೆ ಇರಲಿಲ್ಲ, ಅದಕ್ಕೆ ಅದನ್ನು ಸ್ಕಿಪ್ ಮಾಡಿದ್ದೀನಿ. ನೀವು ಕಡಲೆಬೇಳೆ ಇದ್ದರೆ ಹಾಕ್ಕೊಳ್ಳಿ. ಅದಾದಮೇಲೆ ನಾನು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಇದಕ್ಕೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಅದೆಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು 3 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕೋತಾ ಇದ್ದೀನಿ. ಅದಾದಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಜಾಸ್ತಿ ಹಾಕೊಳ್ಳೋದೇನು ಬೇಡ, ಇದು ಕಲರ್ಗೋಸ್ಕರ ಹಾಕೋತಾ ಇರೋದು ಅಷ್ಟೇ. ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾನು ಇದಕ್ಕೆ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿರುತ್ತೆ. ಅದೇನು ಎಣ್ಣೆಲಿ ತುಂಬ ಫ್ರೈ ಆಗಬೇಕು ಅಂತ ಏನಿಲ್ಲ. ಹಾಗಾಗಿ ನಾನು ಎರಡೂ ಕೂಡ ಲಾಸ್ಟಲ್ಲೇ ಹಾಕೋತೀನಿ. ಯಾಕಂದರೆ ಅದು ಜಾಸ್ತಿ ಬೆಂದೋಗ್ಬಿಡತ್ತೆ, ಕರ್ಬೇವಿನ ಸೊಪ್ಪು ತಿನ್ನೋದಕ್ಕೆ ಚೆನ್ನಾಗಿ ಸಿಗಲ್ಲ ಅಂತ ಹೇಳಿ ನಾನು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಅದನ್ನು ಆರೋದಕ್ಕೆ ಬಿಡ್ತಾಯಿದ್ದೀನಿ. ಈಗ ನಾನು ಚಿತ್ರಾನ್ನಕ್ಕೆ ಬಜ್ಜಿ ಮಾಡ್ಕೊಳ್ಳೋಣ ಅಂತೇಳಿ ಬಜ್ಜಿ ಮಾಡ್ಕೋತಾ ಇದ್ದೆ. ಬಾಳೆಕಾಯಿ ಇತ್ತು, ಹಾಗಾಗಿ ಬಜ್ಜಿ ಮಾಡ್ಕೋತಾ ಇದ್ದೆ. ಇದಕ್ಕೆ ಚಟ್ನಿ, ಬಜ್ಜಿ, ಬೋಂಡ ಯಾವುದೇ ಆಗಲಿ ಮಾಡಿಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ ಚಿತ್ರಾನ್ನದ ಜೊತೆಗೆ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಆಲ್ ಬೆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಈಗ ನಾನು ಆರಿರೋ ಚಿತ್ರಾನ್ನದ ಗೊಜ್ಜಿಗೆ ನಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ. ಇದೇ ಮೇಯ್ನ್ ಇಂಗ್ರೀಡಿಯೆಂಟ್ ಇದಕ್ಕೆ. ಈಗ ನಿಂಬೆಹಣ್ಣ ಹಾಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣ ಹಾಕೋತಾ ಇದ್ದೀನಿ ನಾನು. ಮೀಡಿಯಮ್ ಗಾತ್ರದ್ದು, ತುಂಬ ಸಣ್ಣದ್ದು ಅಲ್ಲ, ತುಂಬ ದಪ್ಪದ್ದು ಅಲ್ಲ, ಒಂದು ಮೀಡಿಯಮ್ ಗಾತ್ರದಷ್ಟು ನಿಂಬೆಹಣ್ಣ ಹಿಂಡ್ಕೋತಾ ಇದ್ದೀನಿ. ಈಗ ಇದು ಆರಿದ್ಮೇಲೆ ಹಾಕ್ಕೊಳ್ಳಿ, ಎಲ್ಲರೂ ಅಷ್ಟೇ ಮರ್ತ್ಕೋಬೇಡಿ, ತಕ್ಷಣವೇ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಆರಿದ್ಮೇಲೆ ನಿಂಬೆಹಣ್ಣು ರಸನ ಹಾಕ್ಕೋಬೇಕಾಗುತ್ತೆ. ಈಗ ನಾನು ಇದಕ್ಕೆ ಬಜ್ಜಿ ಕೂಡ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ಗೊಜ್ಜಾಗಲಿ, ನೀವು ಹುಳಿ ಅನ್ನೋದು ಗೊಜ್ಜಾಗಲಿ, ಚಿತ್ರಾನ್ನದ ಗೊಜ್ಜಾಗಲಿ, ಗೊಜ್ಜಿಗೆ ಅನ್ನ ಕಲಿಸ್ತೀನಿ ಅಂದರೆ ಅನ್ನನ ಮೊದಲೇ ಮಾಡಿಟ್ಟು ಅದನ್ನು ಸ್ವಲ್ಪ ಆರೋದಕ್ಕೆ ಬಿಡಿ. ಈಗ Chithranna ಬಜ್ಜಿ ಎರಡೂ ರೆಡಿಯಾಗಿದೆ. ಅದಾದಮೇಲೆ ಮಧ್ಯಾಹ್ನ ಮೇಲೆ ನಾನು ನನ್ನ ವಾರ್ಡ್ರೋಬ್ನ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡೋದಕ್ಕೆ ಬಂದೆ. ಇಲ್ಲಿ ಫುಲ್ ಎಲ್ಲ ಮಿಸ್ ಆಗಿಬಿಟ್ಟಿತ್ತು. ನನ್ನ ವಾರ್ಡ್ರೋಬಲ್ಲಿ ಜಾಸ್ತಿ ನನ್ನ ಮೇಕಪ್ ಎಂಥದ್ದು ಇಲ್ಲ. ಇಲ್ಲಿ ನನ್ನ ಡಾಕ್ಯುಮೆಂಟ್ಸು ಹಾಗೆ ಅಡುಗೆಗೆ ಏನೇನು ಬೇಕು ಅಂಥದ್ದನ್ನೇ ತುಂಬಿಟ್ಟಿದ್ದೀನಿ. ಒಂದೇ ಒಂದು ರೋಲ್ ಮಾತ್ರ ನನಗೆ ಸ್ವಲ್ಪ ಕ್ರೀಮ್ ಪೌಡರ್ಸ್ ಇದೆಲ್ಲ ಇಟ್ಕೊಂಡಿದ್ದೀನಿ, ಜ್ಯುವೆಲರ್ಸ್ ಎಲ್ಲ ಅಷ್ಟೇ.
ಇದು ನಾನು ಮೊದಲು ಅಡುಗೆಗೆ ಅಂತಲೇ ತೊಗೊಂಡಿದ್ದೆ, ಬಟ್ ಇವಾಗ ಅಡುಗೆ ಮನೆಯಲ್ಲೇ ಎಲ್ಲ ಮಾಡ್ತಿರೋದ್ರಿಂದ ಅಲ್ಲೇ ಎಲ್ಲ ಸಾಮಾನು ಎತ್ಕೋತಿರೋದ್ರಿಂದ ಇದು ವೇಸ್ಟ್ ಅನ್ನಿಸ್ತು ನನಗೆ. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ನನ್ನ ಪರ್ಸ್ನಲ್ ಯೂಸಿಗೆ ಇಟ್ಕೊಳ್ಳೋಣ ಅಂದ್ಕೊಂಡೆ. ಹಾಗೆ ಕ್ಲೀನ್ ಮಾಡ್ತಾ ಕ್ಲೀನ್ ಮಾಡ್ತಾ ನನ್ನ ವಾರ್ಡ್ರೋಬಲ್ಲಿ ಇಷ್ಟೊಂದು ಇರುವೆಗಳಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ತುಂಬ ದಿನ ಆಗಿಬಿಟ್ಟಿತ್ತು ಕ್ಲೀನ್ ಮಾಡಿ. ತೆಗ್ದು ನೋಡಿದಾಗ ಇಷ್ಟೊಂದು ಇರುವೆಗಳಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿದೆ. ಇಷ್ಟು ಸಾಮಾನುಗಳನ್ನ ನಾನು ನನ್ನ ವಾರ್ಡ್ರೋಬಲ್ಲಿ ತುಂಬಿದ್ದೆ. ನಿಜಕ್ಕೂ ಇಷ್ಟೆಲ್ಲ ತುಂಬೋಕ್ಕಾಗತ್ತಾ ಅಂತ ನನಗೆ ಹಾಸಿಗೆ ಮೇಲೆ ಅಂಡಿದಾಗ ಅನ್ನಿಸ್ತಾ ಇತ್ತು. ಇದೆಲ್ಲ ನೋಡೇ ಇರ್ತೀರ, ಎಲ್ಲ ಜಾತ್ರೆಗಳಲ್ಲಿ ಚಿಕ್ಕ ಮಕ್ಕಳು ತೊಗೊಂಡು ಆಟ ಆಡ್ತಿರ್ತಾರೆ. ನಮ್ಮ ಮನೆ ಹತ್ರನೂ ಬಂದಿತ್ತು, ಅದಕ್ಕೆ ನಾನು ಒಂದು ತೆಗೆದಿಟ್ಕೊಂಡಿದ್ದೆ. ನನಗೂ ಇಷ್ಟ ಈ ಥರ ಎಲ್ಲ ಆಟ ಆಡೋದಕ್ಕೆ. ನೆಕ್ಸ್ಟು ಇದನ್ನೆಲ್ಲ ನಾನು ಕ್ಲೀನ್ ಮಾಡಿ ಇಡೋಣ ಅಂತೇಳಿ ಒಂದೊಂದಾಗೆ ಕ್ಲೀನ್ ಮಾಡ್ತಾಯಿದ್ದೆ. ನಾನು ಆಗಲೇ ಮಸಾಲೆ ಡಬ್ಬಿ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ತೆಗೆದಿಟ್ಟು ಮಸಾಲೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ನನ್ನ ಜ್ಯುವೆಲರೀಸ್ನೆಲ್ಲ ಹಾಕಿ ಇಟ್ಕೋತಾ ಇದ್ದೀನಿ. ಹಾಗೆ ನನ್ನ ತಮ್ಮ ಕೂಡ ಬಂದಿದ್ದ, ಅವನ ಜೊತೆನೂ ಇದನ್ನೇ ಆಟ ಆಡ್ಕೊಂಡು ಕೂತಿದ್ದೆ. ಅವನು ಆಟ ಆಡ್ತಾಯಿದ್ದ ಇದರಲ್ಲಿ. ಏನೋ ಒಂಥರ ಖುಷಿ ಈ ಥರದ್ರಲ್ಲೆಲ್ಲ ಆಟ ಆಡೋದಕ್ಕೆ. ಹಂಗಾಗಿ ಅದೇ ಗ್ಯಾಪಲ್ಲಿ ನಾನು ಎಲ್ಲ ಕ್ಲೀನ್ ಮಾಡಿ ಮುಗಿಸಾಯಿತು. ನನಗೇನೇನು ಬೇಕು ಏನೇನು ಬೇಡ ಅಂತೆಲ್ಲ ಕ್ಲೀನ್ ಮಾಡಾಗಿದೆ. ಇನ್ಮೇಲೆ ಹಿಂಗೆ ಮೇಂಟೈನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಅದು ಬಬ್ಬಲ್ಸ್ ಬರೋದೇನಿದೆ ಅದರಲ್ಲಿ ಕೆಲವೊಂದು ಫೋಟೋ ತೆಗಿತೀನಿ ಅಂತಿದ್ದ ನನ್ನ ತಮ್ಮ, ಹಾಗಾಗಿ ನಾನು ಆಟ ಆಡ್ಕೊಂಡು ಕೂತಿದ್ದೆ ಅದ್ರ ಜೊತೆನೆ. ಕೆಲವೊಂದು ಫೋಟೋಸ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ಯಾವ ಫೋಟೋಸು ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಮುಂದಿನ ವೀಡಿಯೋದೊಂದಿಗೆ ಒಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್.